ಸೊ ಇವತ್ತಿನ ವಿಡಿಯೋ ಏನಂದ್ರಪ್ಪ, ಮುಂಜಾನೆ ಮುಂಜಾನೆ ಜಳಕ ಮುಗ್ಸೊಂದು ಇವತ್ತು ಶನಿವಾರ ರೀ, ಹನುಮೇದೇವ್ರಿಗೆ ಹೊಂಟಿದ್ದೀನಿ. ಸೊ ಬರ್ರಿ, ಯಾವ ಥರ ಹನುಮೇದೇವ್ರಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ. ಮತ್ತು ಅಲ್ಲಿ ಗುಡಿ ತಕ್ಕಂದೆಲ್ಲ ತೋರಿಸ್ತೀನಿ ರೀ. ನೋಡ್ರಿ ಹೆಂಗೈತೆ ಅಂಬುದು. ಈಗ ಹೊಂಟನ್ ನೋಡ್ರಿ ಹನುಮೇದೇವ್ರಿಗೆ. ಇದು ಈಚೆ ಕಡೆ ಹಾದಿಲಿ ಹೊಂಟೇನ್ರಿ, ಆಚೆ ಕಡೆ ಒಂದು ಹಾದಿ ಐತ್ರಿ. ಈ ಹಾದಿ ಸಣ್ಣ ಆದತ್ರಿ, ಅದಕ್ಕೆ ಈಚೆ ಕಡೆ ಹಾದಿಲಿ ಹಾದಿಲಿ ಹೊಂಟೇನ್ರಿ. ಸೊ ಬನ್ನಿ ನೋಡ್ರಿ, ಈಗ ಹನುಮೇದೇವ್ರ ಗುಡಿಗೆ ಬಂದೇನ್ರಿ. ಉದಕಡ್ಡಿ ಹಚ್ಚಿನ್ರಿ ಹನುಮೇದೇವ್ರಿಗೆ. ಇನ್ನು ಉದಕಡ್ಡಿ ಹಚ್ಚಿದಾದ್ಮೇಲೆ ಸ್ವಲ್ಪ ಗುಡಿ ಸುತ್ತ ಹಾಕೋದು ತೋರಿಸ್ತೇನೆ ರೀ. ಆಮೇಲೆ ಮುಂದೆ ಆಚೆ ಕಡೆ ಅಮೋಘಸಿದ್ಧನ ಗುಡಿ ಒಂದು ಐತ್ರಿ, ಅಲ್ಲಿ ಭೀ ಹೋಗುಣ್ರಿ, ತೋರಿಸ್ತೀನಿ ಹೆಂಗೈತಿ ಅಂದ್ರಿ. ಟ್ಯಾಕ್ಟರ್ ಬೇರೆ ಬರೋದೈತ್ರಿ ಹರಗ್ಲಕ್ಕ, ಅದಕ್ಕೆ ಇಲ್ಲಿದ್ ಹೋಗಿ ಟ್ಯಾಕ್ಟರ್ ಕಡೆ ಹೋಗ್ಬೇಕ್ರಿ. ತೋರಿಸ್ತೇನೆ ರೀ ಎಲ್ಲ ಹೆಂಗೈತೆ ಅಂಬುದು. ನೋಡ್ರಿ ಹೆಂಗಿರ್ತೈತಿ. ಸೊ ಬರ್ರಿ, ಈಗ ಗುಡಿ ಸುತ್ತ ಹಾಕೋದು ತೋರಿಸ್ತೇನೆ ರೀ. ಒಂದು ಎರಡು ಸುತ್ತ ಹಾಕಿ ಹೋಗುಣ್ರಿ. ಆಚೆ ಕಡೆ ಅಮೋಘಸಿದ್ಧನ ಗುಡಿ ತೋರಿಸ್ತೇನೆ ರೀ. ಅದಾದ್ಮೇಲೆ ಏನೈತ್ರಿ, ಟ್ಯಾಕ್ಟರ್ ಬರ್ತೈತ್ರಿ ಹರಗ್ಲಕ್ಕ. ಎನ್ಕಾನ ಹೇಳಿನಲ್ಲ ರೀ, ಟ್ಯಾಕ್ಟರ್ ಬರ್ತೈತ್ರಿ, ಅಲ್ಲಿ ಭೀ ಎಲ್ಲ ತೋರಿಸ್ತೇನೆ ರೀ. ಈಗ ಹೊಂಟೀನಿ ನೋಡ್ರಿ ಅಮೋಘಸಿದ್ಧನ ಗುಡಿಗೆ. ಇದ ರೀ ಅಮೋಘಸಿದ್ಧನ ಗುಡಿ. ಈಗ ಅಮೋಘಸಿದ್ಧನ ಗುಡಿಯಾಗ ಒಳಗೆ ಗುಡಿಯಾಗ ಹೋಗಿ ಕಾಲು ಬೀಳುಣ್ರಿ. ಕೀಲಿ ಬಿ ಈಗ ತೆರೆಯತ್ತಾರ್ರಿ ಗುಡಿದ. ಹೋಗುಣ್ರಿ ಒಳಗೆ, ಕಾಲು ಬೀಳುಣ್ರಿ, ಹೆಂಗೈತೆ ಅಂಬುದು ನೋಡುಣ್ರಿ. ನೋಡ್ರಿ, ಇದ ಈಚೆ ಸೈಡ್ ರೀ. ಇದ ನೋಡ್ರಿ ಅಮೋಘಸಿದ್ಧನ ಗುಡಿ ಒಳಗೆ ರೀ. ಇಲ್ಲಿ ಟ್ಯಾಕ್ಟರ್ದಾರ ಮನಿಗೆ ಬಂದನೀಗ. ಇನ್ನು ಇಲ್ಲಿದ ಹೊರಗೆ ಹೋಗ್ಬೇಕ್ರಿ, ತೊಂದ ಗಾಡಿ ಹರಗ್ಲಕ್ಕ ಹೋಗ್ಬೇಕ್ರಿ. ಈಗ ಡೀಸೆಲ್ ತೊಗೊಂಬರ್ಬೇಕಂತ ಅಂದಾರ್ರಿ, ಡೀಸೆಲ್ ತೊಗೊಂಬರ್ಲಕ್ಕ ಹೋಗುಣ್ರಿ. ಟ್ಯಾಕ್ಟ್ರ್ ಅನ್ಕತಕ್ಕ ಮನೆ ಕಡೆ ಹೋಗ್ತದ್ರಿ. ಈಗ ಹೊಂಟು ನೋಡ್ರಿ, ಡೀಸೆಲ್ ತೊಗೊಂಬರಕ್ಕೆ ಹೊಂಟದ್ರಿ ನಾ ಮತ್ತು ಟ್ಯಾಕ್ಟ್ರದವ್ರ ಒಬ್ಬ ಹುಡುಗ್ರಿ. ಈಗ ಡೀಸೆಲ್ ತೊಗೊಂಬರೋಣ್ರಿ. ಹರಗದು ಸ್ವಲ್ಪ ತೋರಿಸ್ತೇನೆ ರೀ. ಮದಬಾಯಿಗೆ ಹೊಂಟದ್ರಿ, ಡೀಸೆಲ್ ತೊಗೊಂಬರ್ಲಕ್ಕ ಮದಬಾಯಿಗೆ ಹೊಂಟದ್ರಿ.
ಹೋತನ.
ಈಗ ಡೀಸೆಲ್ ತಂದದ, ಡೀಸೆಲ್ ಹಾಕ್ಲತ್ತಾನ್ರಿ. ಇವು ಟ್ಯಾಕ್ಟರ್ ಕಡೆ ಓಡಿ ಹೊಂಟಿದ್ರಿ, ಹಿಡ್ಕೊಂಡ್ ಕೂತಾನ್ರಿ. ಈಗ ಚಾಲೂ ಆಗೈತಿ ನೋಡ್ರಿ ಗಾಡಿ ಹೊಡ್ಲಾಕ್ರಿ. ಈಗ ಹರ್ಗು ಚಾಲೂ ಆಗೈತ್ರಿ. ಎರಡು ತಿರುಗಿ ಹೋಗಿ ಬಂದಾರ, ಈಗ ಮೂರಿನ ತಿರುಗಿ ಬರ್ಲಾತತ್ರಿ. ಚಾಲೂ ಮಾಡಿದ್ರಿ. ಯಾರಾದರೂ ಹೊಸವಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ರೀ, ಮುಗೀತ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಎಲ್ಲರಿಗೂ.